ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಅಜಿತ್ ಹನಮಕ್ಕನವರ್. ಈಗ ಈ ವಾರದ News Hour Special. ರಾಜ್ಯದಾದ್ಯಂತ ಧರ್ಮಸ್ಥಳದ ವಿಷಯ ಅತಿ ಹೆಚ್ಚು ಚರ್ಚೆಯಾಗ್ತಾ ಇತ್ತು. ಏಕಾಏಕಿ ರಾಜ್ಯದ ಜನರ ಗಮನ ಹರಿದದ್ದು ಮದ್ದೂರಿನ ಕಲ್ಲು ತೂರಾಟದ ಕಡೆಗೆ. ಗಣೇಶ ವಿಸರ್ಜನಾ ಮೆರವಣಿಗೆಯ ಮೇಲೆ ಕಲ್ಲು ತೂರಾಟ ಆಯಿತು. ಅದನ್ನು ಪ್ರತಿಭಟಿಸಿ ಜನ ಬೀದಿಗಿಳಿದ್ರು. ಒಂದು ದಿವಸ ಮದ್ದೂರು ಬಂದಾಯಿತು. B J P J D ಎಸ್ನ ನೇತೃತ್ವದಲ್ಲಿ ಸಾಮೂಹಿಕ ಗಣೇಶ ವಿಸರ್ಜನೆಯ ನೆಪದಲ್ಲಿ ದೊಡ್ಡದೊಂದು ಪ್ರತಿಭಟನೆಯೂ ಆಯಿತು. ಕಳೆದ ವರ್ಷ ನಾಗಮಂಗಲದಲ್ಲಿ, ಈ ವರ್ಷ ಮದ್ದೂರಿನಲ್ಲಿ. ಶಾಂತವಾಗಿದ್ದ ಮಂಡ್ಯ ಜಿಲ್ಲೆಗೆ ಏನಾಗ್ತಾ ಇದೆ? ಚಳವಳಿಗಳನ್ನು ಹುಟ್ಟು ಹಾಕಿದಂಥ ನಾಡಿನಲ್ಲಿ ಕೋಮು ಚರ್ಚೆ ಆಗ್ತಾ ಇರೋದು ಯಾಕೆ? ಈ ವಿಷಯವೂ ಸೇರಿದಂತೆ ಹಲವು ವಿಷಯಗಳ ಬಗ್ಗೆ ಚರ್ಚಿಸೋದಕ್ಕಿದೆ. ಸ್ವತಃ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರದ ಕೃಷಿ ಸಚಿವರು ಆಗಿರುವ ಚಲುವರಾಯಸ್ವಾಮಿಯವರು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಚಲುವರಾಯಸ್ವಾಮಿ ಅವರೇ.
ನಮಸ್ಕಾರ.
ಅವ್ರನ್ನ ಪ್ರಶ್ನಿಸೋದಕ್ಕೆ ವಿವಿಧ ರಾಜಕೀಯ ಪಕ್ಷಗಳು, ಸಂಘಟನೆಗಳಿಂದ ಅನೇಕರು ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್ ಚಲುವರಾಯಸ್ವಾಮಿ ಅವರೇ, ಏನಾಗ್ತಾ ಇದೆ ಮಂಡ್ಯದಲ್ಲಿ? ಶಾಂತವಾಗಿತ್ತು, ಇದು ನೋಡಿದರೆ ಕರಾವಳಿ ಎಕ್ಸ್ಟೆನ್ಷನ್ ಆದಂಗೆ ಆಗ್ತಾ ಇದೆ.
ಎಕ್ಸ್ಟೆನ್ಷನ್ ಮಾಡಬೇಕು ಅಂತ ಇರೋರು ಪ್ರಯತ್ನ ಆಗ್ತಾ ಇದೆ ಅಷ್ಟೆ, ಆಗ್ತಾ ಇಲ್ಲ.
ಹ್ಞೂ
ಕರಾವಳಿ ವಾತಾವರಣ ಇಲ್ಲಿಗೆ ಶಿಫ್ಟ್ ಆಗಿಲ್ಲ.
ಓಕೆ,
ಕೆಲವರು ಪ್ರಯತ್ನ ನಡೀತಾ ಇದೆ.
ಹ್ಞೂ
ಆ ಪ್ರಯತ್ನ ನಿಲ್ಲುತ್ತೆ, ಅದು ಮುಂದುವರಿಯೋಕ್ಕಾಗಲ್ಲ.
ಹೆಂಗೆ ನಿಲ್ಲಿಸ್ತೀರಿ?
ಸೊ ಮಂಡ್ಯ ಜನನೇ ನಿಲ್ಲಿಸ್ತಾರೆ, ನಾನು ನಿಲ್ಸೋಕ್ಕಾಗಲ್ಲ.
ಮತ್ತು ಮಾಡಿ ಅಲ್ಲಲ್ಲ, ಆಗ್ತಿರೋದು ಮಂಡ್ಯ ಜನರಿಂದಾನೆ.
ಇಲ್ಲಿ ಈಗ ನಡೆಯೋ ಕಾಲ ಎಡಗುತ್ತೆ ಅನ್ನಂಗೆ ತಪ್ಪು ಆಗುತ್ತೆ. ತಪ್ಪನ್ನು ನಾವು ಪ್ರೋತ್ಸಾಹಿಸಿದ್ರೆ ಮಾತ್ರ ಅದು ಮುಂದುವರಿಯುತ್ತೆ.
ಹ್ಞೂ
ತಪ್ಪನ್ನು ಎಲ್ಲಿ ಖಂಡಿಸ್ತೀವಿ ಅಲ್ಲಿ ಅದು ಮುಂದುವರಿಯಲ್ಲ.
ತಮ್ಮಿಂದ ಒಂದು ಹೇಳಿಕೆ ನನಗೆ ಆಶ್ಚರ್ಯಕರ ಅನ್ನಿಸ್ತು. ಮದ್ದೂರಿನ ಕಲ್ಲು ತೂರಾಟಕ್ಕೆ ಸಂಬಂಧಿಸಿದಂತೆ ಮುಸ್ಲಿಂ ಸಮುದಾಯದವರಿಂದ ತಪ್ಪಾಗಿದೆ ಅನ್ನುವ ಮಾತನ್ನು ತಾವು ಹೇಳಿದ್ರಿ.
ಹೌದು, ತಪ್ಪು ತಪ್ಪು ತಪ್ಪನ್ನೇ ಹೇಳ್ತೀವಿ ಯಾರಾದರೂ.
ಇದೇನಂದರೆ
ನಾನು ಇವತ್ತಿಗಲ್ಲ, ನೀವು ನಾನು ಹಿಂದೆ first time M L A ಇದ್ದೆ.
ಹ್ಞೂ
ನಾನು ರೈತ ಸಂಘದ ಪುಟ್ಟಣ್ಣಯ್ಯನವ್ರಿಗೆ ನೇರವಾಗಿ ಹೇಳಿದ್ದೆ ಕೆಲವು ತಪ್ಪನ್ನು.
ಹ್ಞೂ
ಅವ್ರು ನನ್ನ ವಿರುದ್ಧ ಸ್ಟ್ರೈಕ್ ಕಾಲ್ ಮಾಡಿದ್ರು.
ಹ್ಞೂ
ಸೊ ಎರಡನೇ ದಿವ್ಸಕ್ಕೆ ಸುಮ್ಮನಾದರು.
ಓಕೆ,
ಸೊ ರಾಜಕಾರಣ ಹೊಟ್ಟೆಪಾಡಿಗೆ ಮಾಡೋಕ್ಕಾಗಲ್ಲ. ರಾಜಕಾರಣ ಒಂದು ರಾಜ್ಯದ ಹಿತದೃಷ್ಟಿಯಿಂದ, ಸಾರ್ವಜನಿಕ ಹಿತದೃಷ್ಟಿಯಿಂದ ಮಾಡಬೇಕು. ಕೆಲವೊಮ್ಮೆ ನಮ್ಮವರು ತಮ್ಮವರು ಅಂತ ವಹಿಸ್ಕೊಳ್ಳೋದು ಒಂದು ಇತಿಮಿತಿ ಇರುತ್ತೆ, ಅದನ್ನು ಪೂರ್ತಿ ಇದು ಮಾಡ್ಕೊಳ್ಳಿಕ್ಕಾಗಲ್ಲ. ಹಾಗಾಗಿ ನಾನು ಮೊದಲಿಂದನೂ ಸ್ವಲ್ಪ ಸ್ಟ್ರೈಟಾಗಿ ಹೇಳತ್ಕೊಂಬಂದಿದ್ದೀನಿ. ಯಾ ಸ್ಟ್ರೈಟಾಗಿ ಹೇಳ್ದ ನನಗೆ ಪ್ರಶಸ್ತಿ ಕೊಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಲ್ಲ.
ಪ್ರಶಸ್ತಿ ಅಲ್ಲ, ಶಿಕ್ಷೆ ಕೊಡದಿದ್ರು ಶಿಕ್ಷೆ ಕೊಡದಿದ್ರು ಸಾಕು ಅಂತ ಸ್ಟ್ರೇಟಾಗಿ ಮಾತಾಡಿದ ರಾಜಣ್ಣ ಅವ್ರ ಕ್ಯಾಬಿನೆಟ್ನಿಂದ ಹೊರಗೆ ಬೀಳೋ ಹಂಗಾಗಿದೆ.
ಸೊ ಮತ್ತು
ಆಮೇಲೆ ನೀವು ಸ್ಪಷ್ಟೀಕರಣ ಕೊಡೋ ಹಂಗಾಗಬಾರ್ದು ನಾಳೆ ದಿವಸ ಅಂತ.
ಸೊ ಅದೆಲ್ಲ ನಾನು ಮೊದಲಿಂದನೂ ಹಾಗೇ ಬಂದಿದ್ದೀವಿ.
ಹ್ಞೂ
ಸೊ ಹಾಗಾಗಿ ತಪ್ಪಾಗಿರೋದನ್ನು ತಪ್ಪು ಅಂತ ಹೇಳೋದ್ರಲ್ಲಿ ತಪ್ಪೇನಿದೆ?
ನೀವು ಪ್ರಾಥಮಿಕ ಮಾಹಿತಿಯ ಪ್ರಕಾರ ಏನಾಯಿತು ಸರ್ ಘಟನೆ? ಅಗ್ರಿ
ಎರಡು ಮೂರು ದಿವಸ ಕಂಟಿನ್ಯೂಸ್ ಆಗಿ ಅಲ್ಲಿ ಚಟುವಟಿಕೆನೇ ಇದ್ದಿದ್ದರಿಂದ ನಾವು ಸಂಪೂರ್ಣವಾಗಿ ಎನ್ಕ್ವೈರಿನ ರಿಪೋರ್ಟನ್ನು ತಗೊಳಕ್ಕಾಗಿಲ್ಲ.
ಹ್ಞೂ
ಸೊ ಒಂದು ಅಲ್ಲಿ ಗಣಪತಿ ಪ್ರೊಸೆಷನ್ ಹೋಗೋನಾಗ ಒಂದು ಸೈಡಿಂದನೇ ಒಂದು ಸಮುದಾಯದಿಂದನೇ ಕಲ್ಲು ತೂರಾಟ ಬಂದಿದೆ. ಆವಾಗ ಈ ಕಡೆಯಿಂದನೂ ಹೋಗಿದೆ ಅಷ್ಟೆ.
ಹ್ಞೂ
ಫಸ್ಟ್ ಆ ಕಡೆಯಿಂದನೇ ಸಮುದಾಯದ ಇಂದನೇ ಕಲ್ಲು ತೂರಾಟ ಪ್ರಾರಂಭ ಆಗಿದೆ ಅಂತ ಮಾಹಿತಿ ಬಂದಿದೆ. ಸೊ ನನಗೆ ಫೋನ್ ಮಾಡಿದ ತಕ್ಷಣ ನಾನು ತಕ್ಷಣ ಪೊಲೀಸ್ನವ್ರಿಗೆ ಸೊ ಯಾವುದೇ ಮುಲಾಜಿಲ್ದಲೇ ಯಾರು ತಪ್ಪು ಮಾಡಿರಲಿ, ಯಾವ ಸಮುದಾಯ ತಪ್ಪು ಮಾಡಿದ್ರೂ ಇಮ್ಮಿಡಿಯೇಟಾಗಿ ಕ್ರಮ ಆಗಬೇಕು.
ಹ್ಞೂ
ಸೊ ನೀವು ಬೆಳಗ್ಗೆ ಗಂಟೆ ಕಾಯೋದು ಬೇಡ ಅಂತ ಹೇಳಿದ್ರು. ಅವರೇನು ರಾತ್ರಿ ಏನು ಪೂರ್ಣ ರಾತ್ರಿ ಮುಗಿಸೋವರೆಗೂ ಇರಲಿಲ್ಲ. ಸೊ ಕೆಲವೇ ಗಂಟೆಗಳಲ್ಲಿ ಇಪ್ಪತ್ತೊಂದು ಜನನ ಅರೆಸ್ಟ್ ಮಾಡಿದರು.
ಜನರನ್ನ ಅರೆಸ್ಟ್ ಮಾಡಿದರು. ಹೌದು.
ಸೊ ಆನಂತರ ಎ ಡಿ ಜಿ ಪಿನೂ ಕಳಿಸಿದ್ದು, ನಾನು ಹೋದೆ, ಮುಖ್ಯಮಂತ್ರಿಯವರು ಗೃಹ ಮಂತ್ರಿಯವರು ಜೊತೆ ಡಿಸ್ಕಸ್ ಮಾಡಿದ್ರು.
ಹ್ಞೂ
ಸೊ ಹೋದ್ಮೇಲೆ ನನಗೆ ಎನ್ಕ್ವೈರಿ ಮಾಡಿ ರಿಪೋರ್ಟ್ ಮಾಡಿ ಇನ್ನು ಹೆಚ್ಚುವರಿ ಏನು ಕ್ರಮ ಇದೆಯೋ ಅದು ಮಾಡೋಣ ಅಂತ ಹೇಳಿದ್ದೀವಿ.
ಹ್ಞೂ
ಸೊ ಅದಾದಮೇಲೆ ನೆಕ್ಸ್ಟ್ ಬಂದ್ ಮಾಡಿದರು. ಅದಾದಮೇಲೆ ರಾಜ್ಯದ ಎಲ್ಲ ಬಿ ಜೆ ಪಿಯ ಜನತಾದಳದ ನಾಯಕರು ಹೋದರು.
ಬಿ ಜೆ ಪಿ ನಾಯಕರುಗಳು ಬಂದರು.
ಕ್ರಮ ಆಗದೇ ಇದ್ದರೆ ಪ್ರತಿಭಟನೆ ಮಾಡಬೇಕಾಗಿತ್ತು. ಕ್ರಮ ಆಗಿದೆ, ಹೆಚ್ಚಿನ ಕ್ರಮಕ್ಕೆ ಒತ್ತಾಯ ಮಾಡ್ಬೋದು ಅಷ್ಟೇ ಬಿಟ್ಟರೆ ಅಲ್ಲಿ ನಾವೇನು ಕ್ರಮನೇ ಮಾಡ್ದಲೇ ಇಲ್ಲ. ಹಾಗಾಗಿ ಬಂದು ಪ್ರ ದೊಡ್ಡ ಸಮಾರಂಭ ಮಾಡೋವಂಥ ಅವಶ್ಯಕತೆ ಏನು ನನಗೇನು ಅನಿಸಿರಲಿಲ್ಲ. ಅದು ಅವರು ರಾಜಕಾರಣ, ಮಂಡ್ಯ ಜಿಲ್ಲೆನಲ್ಲಿ ರಾಜಕಾರಣ ಮಾಡಲೇಬೇಕಲ್ಲ ಅವ್ರುವೆ. ವಿರೋಧ ಪಕ್ಷ ಸುಮ್ಮನೆ ಕೂತ್ಕೊಳ್ಳಿ ಅಂತ ಹೇಳೋಕ್ಕಾಗತ್ತಾ? ಮಾಡಲಿ ಬಿಡಿ, ತೊಂದರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.